ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವ್ ಮಾತಾಡ್ತಾ ಇರೋದು. ನಿನ್ನೆಯ ಭಾನುವಾರದ ಕಿಚ್ಚನ ಪಂಚಾಯಿತಿ ಒಂದು ಮೈಂಡ್ ಬ್ಲೋಯಿಂಗ್ ಎಪಿಸೋಡ್ ಆಗಿತ್ತು. ಯಾಕಂದರೆ ಗಿಲ್ಲಿ ಅವರ ಸೈಲೆಂಟು, ರಿಷಾ ಅವರ ಅಳು ಮತ್ತು ಚಂದ್ರಪ್ರಭಾ ಅವರ ಔಟ್. ಅಂದರೆ ಗಿಲ್ಲಿ ಅವರು ಸೈಲೆಂಟ್ ಆಗಿದ್ದರು, ರಿಷಾ ಗೌಡ ಅವರು ತಾವು ಮಾಡಿದ ತಪ್ಪಿಗಾಗಿ ಅಳ್ತಾಯಿದ್ರು, ಚಂದ್ರಪ್ರಭಾ ಅವರು ಮನೆಯಿಂದ ಔಟ್ ಆದರು. ನಿನ್ನೆ ಕಿಚ್ಚ ಸುದೀಪ್ ಸರ್ ಅವರು ನಡೆಸಿಕೊಟ್ಟ ಪ್ರೋಗ್ರಾಮ್ ಬಿಗ್ ಬಾಸ್ ಕಿಚ್ಚನ ಪಂಚಾಯಿತಿ ತುಂಬ ಚೆನ್ನಾಗಿತ್ತು. ಯಾಕಂದರೆ ಯಾರಿಗೆ ಯಾವ ರೀತಿ ತಿದ್ದಿ ಹೇಳಬೇಕು, ಬಿಡಿಸಿ ಹೇಳಬೇಕು ತುಂಬ ಚೆನ್ನಾಗಿ ಹೇಳಿದ್ರು. ಎಸ್ಪೆಷಲಿ ರಿಷಾ ಅವರು ಮಾಡಿದ ತಪ್ಪನ್ನು ಯಾವತ್ತೂ ಕ್ಷಮಿಸೋಕ್ಕಾಗಲ್ಲ ಅಂತ ಹೇಳಿ ಅವರಿಗೆ ಒಂದು ವಾರ್ನಿಂಗನ್ನು ಕೊಟ್ಟರು. ಮನೆಯ ಸ್ಪರ್ಧಿಗಳಿಂದ ವೋಟ್ ಮಾಡಿಸಿ ಅವರಿಗೆ ವಾರ್ನಿಂಗ್ ಕೊಟ್ಟರೆ ಸಾಕು ಅಂತ ಹೇಳಿ, ಆನಂತರ ಕಿಚ್ಚ ಸುದೀಪ್ ಸರ್ ಅವರೇ ಸ್ವತಃ ಒಂದು ಪನಿಷ್ಮೆಂಟನ್ನು ಕೊಟ್ಟರು. ಅದೇನೆಂದರೆ ಮನೆಯಿಂದ ನೇರವಾಗಿ ನಾಮಿನೇಟ್ ಆಗಿದ್ದಾರೆ ರಿಷಾ ಗೌಡ ಅವರು ಮುಂದಿನ ವಾರಕ್ಕೆ, ಮತ್ತು ಇಪ್ಪತ್ತ್ನಾಲ್ಕು ಗಂಟೆಗಳ ಜೈಲುವಾಸ. ಅಂದರೆ ಗಿಲ್ಲಿ ಅವರಿಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ ಒಂದು ಕಾರಣಕ್ಕಾಗಿ ಇಪ್ಪತ್ತ್ನಾಲ್ಕು ಗಂಟೆಗಳ ಕಾಲ ಒಂದು ಜೈಲುವಾಸವನ್ನು ಬಿಗ್ ಬಾಸ್ ಮನೆಯಿಂದ ರಿಷಾ ಅವರಿಗೆ ಕೊಟ್ಟಿದ್ದಾರೆ. ಗಿಲ್ಲಿಯವರು ಕೂಡ ಅದನ್ನು ಘಟನೆಯನ್ನು ಮರೆತು, ಎಲ್ಲರೂ ಕೂಡ ಆ ಘಟನೆಯನ್ನು ಮರೆತು ಕ್ಷಮಿಸಿದ್ದಾರೆ. ರಿಷಾ ಗೌಡ ಮಾಡಿದ ತಪ್ಪು ತಪ್ಪೇ ಅಂತ ಕಿಚ್ಚ ಸುದೀಪ್ ಸರ್ ಅವರು ಕಡಾಖಂಡಿತವಾಗಿ ಹೇಳಿದ್ದಾರೆ. ಯಾರೂ ಕೂಡ ಮುಂದೆ ಈ ತಪ್ಪನ್ನು ಮಾಡಬೇಡಿ ಅಂತ ಕೂಡ ಹೇಳಿದ್ದಾರೆ. ಮತ್ತು ಚಂದ್ರಪ್ರಭಾ ಅವರು ಕಾವ್ಯ ಅವರ ವಿಷಯದಲ್ಲಿ ನಡೆದುಕೊಂಡ ರೀತಿಯನ್ನು ಕೂಡ ಕಿಚ್ಚ ಸುದೀಪ್ ಸರ್ ಅವರು ಅಚ್ಚುಕಟ್ಟಾಗಿ ಬಿಡಿಸಿ ಹೇಳಿದ್ದಾರೆ. ಕೊನೆಗೆ ಮನೆಯಿಂದ ಎಲಿಮಿನೇಟ್ ಆಗಿ ಚಂದ್ರಪ್ರಭಾ ಅವರು ಹೊರಬಂದಿದ್ದಾರೆ. ಅವರ ಒಂದು ಆಟ ಅಥವಾ ಅವರ ಒಂದು ಕಾಮಿಡಿ ಎಲ್ಲರಿಗೂ ಇಷ್ಟ ಆದರೂ ಬಿಗ್ ಬಾಸ್ ಮನೆಗೆ ಬೇಕಾದ ಒಂದು ಎಂಟರ್ಟೈನ್ಮೆಂಟ್ ಅಥವಾ ಟಾಸ್ಕ್ ಇರಲಿಲ್ಲ. ಹಾಗಾಗಿ ಚಂದ್ರಪ್ರಭಾ ಅವರು ಕೂಡ ಮನೆಯಿಂದ ಹೊರಬಂದಿದ್ದಾರೆ ಅಂತ ಹೇಳ್ಬೋದು. ಮತ್ತು ಈ ವಾರದ ಕಿಚ್ಚನ ಚಪ್ಪಾಳೆ ಧನುಷ್ ಗೌಡಗೆ ಬಂದಿದೆ. ಅದು ಆಲ್ರೆಡಿ ಶನಿವಾರದ ಪಂಚಾಯಿತಿಯಲ್ಲಿ ತೀರ್ಮಾನ ಆಗಿದೆ, ಸುದೀಪ್ ಸರ್ ಅವರು ಕೂಡ ಹೇಳಿದ್ರು. ಮತ್ತು ಅಶ್ವಿನಿ ಗೌಡ ಮತ್ತು ರಕ್ಷಿತಾ ಶೆಟ್ಟಿ ಅವರ ನಡುವೆ ನಡೆದ ವಾದ ವಿವಾದಗಳು, ಜಗಳಗಳ ಬಗ್ಗೆ ಕೂಡ ಮತ್ತೊಮ್ಮೆ ಕ್ಲಾರಿಟಿಯನ್ನು ಕೊಟ್ಟು ಎಲ್ಲರೂ ಗೌರವದಿಂದ ಮಾತಾಡಬೇಕು, ಏಕವಚನದಲ್ಲಿ ಮಾತನಾಡಬಾರ್ದು, ಮತ್ತು ಗೆಸ್ಟರ್ ಬಗ್ಗೆ ಕೂಡ ಅವರು ಸುದೀಪ್ ಸರ್ ಹೇಳಿದ್ದಾರೆ. ಹಾಗಾಗಿ ರಿಷಾ ಗೌಡರಿಗೆ ಕೊಟ್ಟ ಒಂದು ವಾರ್ನಿಂಗ್ ಇಡೀ ಮನೆಯವರಿಗೆ ಒಂದು ಎಚ್ಚರಿಕೆಯ ಗಂಟೆ ಅಂತಲೂ ಕೂಡ ಹೇಳಿದ್ರು. ಸೊ ಈ ವಾರ ರಿಷಾ ಗೌಡರವರು ಯಾವ ರೀತಿ ನಡ್ಕೊತಾರೆ ಈ ಒಂದು ಎಚ್ಚರಿಕೆಯನ್ನು ಕೊಟ್ಟಾದ್ಮೇಲೂ ಕೂಡ ಅನ್ನೋದನ್ನು ಕಾದು ನೋಡಬೇಕು. ಬಿಗ್ ಬಾಸ್ ಮುಂದಿನ ಜರ್ನಿ ಯಾವ ರೀತಿ ಇರುತ್ತೆ ಅಂತ ನಾವೆಲ್ಲರೂ ಕಾದು ನೋಡೋಣ. ಒಟ್ಟಿನಲ್ಲಿ ಭಾನುವಾರದ ಕಿಚ್ಚನ ಪಂಚಾಯಿತಿ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಕಿಚ್ಚ ಸುದೀಪ್ ಸರ್ ಅವರು ವಿವರವಾಗಿ ಯಾರು ತಪ್ಪು ಮಾಡಿದ್ದಾರೆ, ಯಾವ ಥರ ತಪ್ಪನ್ನು ತಿದ್ದಬೇಕು, ಹೇಗೆ ಅವರಿಗೆ ಅರ್ಥ ಮಾಡಿಸಬೇಕು ಅನ್ನೋದನ್ನು ಈ ಮೂಲಕ ಅವರು ಭಾನುವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ನಾವು ನೋಡಿದ್ದೀವಿ. ಹಾಗಾಗಿ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.